ಫ್ರೆಶ್ ಆದ sigadi ಮೀನು ತಂದರೆ ಅದನ್ನೀಗ ತವಾ ಫ್ರೈ ಮಾಡುವ. ನೋಡಿ, ಕ್ಲೀನ್ ಮಾಡಿ ತಂದದ್ದು ನಾನು. ಕ್ಲೀನ್ ಮಾಡುವ ಮೊದಲು ಜಾಸ್ತಿ ಇತ್ತು, ಕ್ಲೀನ್ ಮಾಡಿ ಆದ ಮೇಲೆ ನೋಡಿ ಸ್ವಲ್ಪ ಆಗಿದೆ. ಮೀಡಿಯಂ ಸೈಜ್ ಇದ್ದು sigadi ಮೀನು ನೋಡಿ, ಚಂದ ಮಾಡಿ ಕ್ಲೀನ್ ಮಾಡಿ ತೊಳೆದು ತಂದದ್ದು. sigadi ಮೀನಿನ ಮೇಲಿನ ಭಾಗದ ಒಂದು ದಾರದಾಗೆ ಉಂಟು, ಅದನ್ನು ತೆಗಿಬೇಕು. ಕ್ಲೀನ್ ಮಾಡುದು ಸುಮಾರು ಸಲ ತೋರಿಸಿದ್ದೇನೆ ನಾನು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕುವ, ಕಾಲು ಚಮಚ ಅರಶಿನ ಹುಡಿ, ಒಂದು ಎರಡು ಚಮಚ ಕಾರ್ನ್ಫ್ಲೋರ್ ಹಾಕಬೇಕು, ಇಲ್ಲಾಂದ್ರೆ ಮಸಾಲೆ ಎಲ್ಲ ಬಿಟ್ಟು ಹೋಗ್ತದೆ, ಅದಕ್ಕೆ ಬಗ್ಗೆ ಕಾರ್ನ್ಫ್ಲೋರ್ ಹಾಕೋದು. ಒಂದು ಮೂರು ಚಮಚ ಎ ಟು ಝೆಡ್ ಮಸಾಲೆ ಹಾಕುವ. ನೋಡಿ, ಇದು ಮನೆಯಲ್ಲೇ ಮಾಡಿದ್ದು ನಾವು, ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಒಂದು ಮೂರು ಚಮಚ ಸಾಕು. ಸ್ವಲ್ಪ ಖಾರ ಬೇಕಿದ್ರೆ ಜಾಸ್ತಿ ಕೂಡ ಹಾಕ್ಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ಆಗುವಷ್ಟು, ಇದು ನಾನೇ ಮನೇಲಿ ಜಜ್ಜಿ ಮಾಡಿದ್ದು. ಈಗ ಸ್ವಲ್ಪ ಹುಣಸೆ ಹುಳಿ ರಸ ಹಾಕುವ, ಇಲ್ಲದ್ರೆ ನಿಂಬೆ ಹುಳಿ ಕೂಡ ಅರ್ಧ ಹಾಕುವ, ಜಾಸ್ತಿ ಬೇಡ. ಜಾಸ್ತಿ ಮೀನಿದ್ರೆ ಜಾಸ್ತಿ ಹಾಕಿದ್ರೆ ಆಯ್ತು. ಕೈಯಲ್ಲೇ ಮಿಕ್ಸ್ ಮಾಡುವ, ಯಾಕೆಂದ್ರೆ ಚಂದ ಮಾಡಿ ಮಿಕ್ಸ್ ಆಗ್ತದೆ ಕೈಯಲ್ಲೇ ಆದ್ರೆ. ತವಾ ಫ್ರೈ ಮಾಡಲಿಕ್ಕೆ ನಾನು ಕಾವಲಿ ತಗೊಂಡಿದ್ದೀನಿ, ದೋಸೆ ಕಾವಲಿ. ನಿಮಗೆ ಬೇರೆ ಯಾವುದು ತವಾ ಕೂಡ ತಕೊಳ್ಬೋದು. ಇದು ಕಬ್ಬಿಣದ್ದು ನೋಡಿ ಕಾವಲಿ. ದೋಸೆ ಕಾವಲಿಗೆ ಎಣ್ಣೆ ಹಚ್ಚಿದ್ದು ನಾನು, ದೋಸೆ ಮಾಡಿ ಆದ ಮೇಲೆ ಎಣ್ಣೆ ಹಚ್ಚಿಟ್ಟದ್ದು ಇವತ್ತು. ಅದಕ್ಕೆ ಸ್ವಲ್ಪ ಈಗ ಎಣ್ಣೆ ಹಾಕ್ತೇನೆ, ಒಂದು ಎರಡು ಚಮಚ ಸಾಕು ಎಣ್ಣೆ, ಜಾಸ್ತಿ ಬೇಡ. ಇದು ತೆಂಗಿನ ಎಣ್ಣೆ ತಗೊಂಡದ್ದು, ನಿಮಗೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ತಗೊಳ್ಬೋದು. ಮತ್ತೆ ಇದಾದ್ರು ನಿಮಗೆ ಡೀಪ್ ಫ್ರೈ ಕೂಡ ಮಾಡ್ಬೋದು. ಡೀಪ್ ಫ್ರೈ ಮಾಡಿದರೆ ನಿಮಗೆ ಜಾಸ್ತಿ ಎಣ್ಣೆ ಬೇಕಾಗ್ತದೆ, ಇದಕ್ಕೆ ಅದು ಸ್ವಲ್ಪ ಎಣ್ಣೆ ಸಾಕಾಗ್ತದೆ ನೋಡಿ. ಒಂದು ನಿಮಿಷ ಆಯಿತು ಮೀನೆಲ್ಲ ಹಾಕಿ ಆಚೆ ಈಚೆ ಮಾಡಿ ಮಗುಚಿ ಹಾಕಿ ಬೇಯಿಸಿದ್ರೆ ಆಯಿತು. ಒಂದು ಐದು ನಿಮಿಷ ಬೇಯಬೇಕು ಕಡಿಮೆ ಉರಿಯಲ್ಲಿ. ಸಾಕಿದು. ಕುಚ್ಚಲಕ್ಕಿ ಅನ್ನ ಕೂಡ ಉಂಟು, ಮೀನು ಫ್ರೈ ಕೂಡ ಉಂಟು, sigadi ಮೀನು ಫ್ರೈ. ಮತ್ತೆ ಗಂಜಿ ಇದ್ರೆ ಒಳ್ಳೇದಾಗ್ತದೆ. ಇದು ಅನ್ನ, ಅನ್ನಕ್ಕೆ ಆದ್ರೆ ಸ್ವಲ್ಪ ಗಂಜಿ ನೀರು ಹಾಕಿದ್ರೆ ಆಯ್ತು. sigadi ಮೀನು ಫ್ರೈಗೆ ಉಪ್ಪು ಖಾರ ಹುಳಿ ಎಲ್ಲ ಸರಿಯಾಗಿ ಉಂಟು. ಎಲ್ಲಿಯಾದ್ರೂ ಕಡಿಮೆ ಆದ್ರೆ ಸ್ವಲ್ಪ ಹಾಕೊಳ್ಳಿ, ಉಪ್ಪು ಖಾರ ಎಲ್ಲ ಸ್ಟ್ರಾಂಗ್ ಇದ್ರೆ ಒಳ್ಳೇದಾಗ್ತದೆ, ರುಚಿಯಾಗಿರ್ತದೆ. ಮತ್ತೆ ಇದೇ ರೀತಿ ನೀವು ಸೊಮ್ಮೆ ಟ್ರೈ ಮಾಡಿ ನೋಡಿ.